ನಮ್ಗೆ ಏನು ಗೊತ್ತಿಲ್ಲ ಸರ್, ದಯವಿಟ್ಟು ಕೇಳ್ಬಿಡಿ ಸರ್.
ಇವಾಗ ಧರ್ಮ ನೋಡಿಕೊಂಡು ಸಾಯಿಸೋದು ಅದಲ್ಲ. ಇವಾಗ ಸಾಯ್ತಿ ಸತ್ತಿರೋರು ಯಾರು?
ಅವರು ಬಟ್ಟೆ ಬಿಚ್ಚಿ ಕೆಳಗಡೆ ನೋಡಿ ಅವ್ರು ಹಿಂದೂನ ಮುಸ್ಲಿಮ್ ಅಂತ ತಿಳ್ಕೊಂಡು ಅವರು ಹಿಂದೂ ಆಗಿರೋನ್ ಶೂಟ್ ಮಾಡಿದ್ದಾರೆ.
ಮೋದಿ ಅವ್ರು ತಗೊಂತ ಇರೋ ಆಕ್ಷನ್ಗೆ ಇನ್ನೂ ಜಾಸ್ತಿನೇ ತಗೋಬೇಕು ಅನ್ಸುತ್ತೆ ನನಗೆ. ನಮ್ಮಲ್ಲಿರೋ ಪಾಕಿಸ್ತಾನಿ ಸಪೋರ್ಟರ್ಸ್ಗೂ ನಾವು ಬುದ್ಧಿ ಕಲಿಸ್ಬೇಕು, ಯಾಕಂದ್ರೆ ಅವ್ರು ಹಿಂದೆ ಇದ್ದಾರೆ.
ಅವ್ರು ಹೆಂಗ್ ಬಂದ್ರು ಒಳಗಡೆಗೆ? ಪ್ರಾಬ್ಲಮ್ ಯಾರ್ದು? ಬರೋದು ಹೋಗೋದು ಕಟ್ ಮಾಡಿದ್ರೆ ಅಲ್ಲಿಂದ ಬರೋದು, ಮೆಸೇಜ್ ಹೋಗೋದು, ಇವೆಲ್ಲ ಬಂದಾಗುತ್ತೆ.
ಒಂದು ತೋಟ ನೀರ್ನು ಕೊಡಬಾರ್ದು, ಒಂದು ಹನಿನೂ ಕೊಡಬಾರ್ದು. ಅವಾಗ ಎಲ್ಲ ಸಿಸ್ಟಮ್ ಕರೆಕ್ಟಾಗಿ ಬರ್ತದೆ. ಇಲ್ಲಿ ರೌಡಿ ಜಾಮು, ಆ ಜಾಮ್, ಈ ಜಾಮ್ ಎಲ್ಲ ನಡೀತದೆ, ಹೋಗಿ ಅವ್ರ ಮೇಲೆ ಮಾಡ್ಲಿ ಬಿಡ್ರಿ.
ನಿಮ್ಮ ಹೆಸರು?
ಮುರುಗೇಶ್ ಅಂತ.
ಮುರುಗೇಶ್ ಅಂತ.
ಸರ್, ನಮಗೇನು ಮಾತಾಡೋ
ಏನಿಲ್ಲ, ನಿಮ್ಗೆ ಜಾಸ್ತಿ ಕೇಳಲ್ಲ. ಎಲ್ಲಿ ಅವ್ರು ತಾವು?
ನಾವು ಬೆಂಗಳೂರು.
ಬೆಂಗಳೂರು. ಏನ್ ಮಾಡ್ತೀರಿ?
ಅಲ್ಲಿ ಕಾರ್ಪೆಂಟರ್ ವರ್ಕ್ ಮಾಡೋದು.
ಕಾರ್ಪೆಂಟರ್ ವರ್ಕ್ ಮಾಡ್ತೀರಿ. ಪಹಲ್ಗಾಮ್ನಲ್ಲಿ ಉಗ್ರರು ಪ್ರವಾಸಿಗರ ಮೇಲೆ, ಅಮಾಯಕರ ಮೇಲೆ ದಾಳಿ ಮಾಡಿದ್ದಾರೆ. ಏನ್ ಅನ್ಸುತ್ತೆ ಈ ಘಟನೆ ಬಗ್ಗೆ?
ಸರ್, ನಮ್ಗೆ ಏನು ಗೊತ್ತಿಲ್ಲ ಸರ್, ದಯವಿಟ್ಟು ಕೇಳ್ಬಿಡಿ ಸರ್.
ಘಟನೆ ಬಗ್ಗೆ ಏನ್ ಅನ್ಸುತ್ತೆ?
ಇಲ್ಲ, ನನಗೇನು ಇಲ್ಲ ಸರ್, ನನಗೆ ಮಾತಾಡೋಕೆ ಗೊತ್ತಿಲ್ಲ.
ಸರಿ ಅನ್ಸುತ್ತೆ, ತಪ್ಪು ಮಾತಾಡಕ್ ಗೊತ್ತಿಲ್ಲ. ಓಕೆ, ತಮ್ಮ ಹೆಸರು?
ಹರೀಶ್ ಅಂತ ಸರ್.
ಹರೀಶ್ ಅಂತ. ಸರ್, ಏನ್ ಮಾಡ್ತೀರಿ ತಾವು?
Bank employee.
Bank employee. ನಿಮ್ಗೆ ಏನ್ ಅನ್ಸುತ್ತೆ ಒಬ್ಬ ಸಿಟಿಜನ್ ಆಗಿ ನಿಮ್ಮ ಒಪಿನಿಯನ್ ಏನು?
ಈಗಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ, ಇವಾಗ ಹಿಂದೂ ಮತ್ತು ಮುಸ್ಲಿಂ ಬಾಯಿ ಬಾಯಿ ಥರ ಇದ್ದರು. ಬಟ್ ಅಲ್ಲಿ ಇವಾಗ ಎಲ್ಲರೂ ಅಮಾಯಕರನ್ನ ಪ್ರಾಣ ತಗೊಂಡು ಇದು ಮಾಡು, ಏನೇ ಇದ್ದರೂ ಕೂಡ ಸ್ಟ್ರೈಟಾಗಿ ಆರ್ಮಿ ಕಡೆಯಿಂದ ಏನನ್ನ ಇದು ಮಾಡಿದರೆ ಅದೊಂಥರ. ಇನ್ನೊಂದೇನೆಂದರೆ ಧರ್ಮ ನೋಡಿ ಇದು ಮಾಡೋದು. ಯಾಕಂದರೆ ಇವಾಗ ಇರೋ ಭಾರತದಲ್ಲಿ ಇರೋದು ಇವಾಗ ಹಿಂದೂ ಮುಸ್ಲಿಮ್ಸ್ ಅಂದರೆ ಬಾಯಿ ಬಾಯಿ ಥರ ಇದ್ದೀವಿ. ಬಟ್ ಇದನ್ನು ಈ ಹಿಂದೂ ಥರ ಹಿಂದೂ ಸಾಯಿಸಿದ್ದಾರೆ ಅಂತ ಇದು ಮಾಡಿದ್ರೆ ತಪ್ಪಾಗುತ್ತಲ್ಲ ಅದು. ಇವಾಗ ಧರ್ಮ ನೋಡಿಕೊಂಡು ಸಾಯಿಸೋದು ಅದಲ್ಲ. ಇವಾಗ ಸಾಯ್ತಿ ಸತ್ತಿರೋರು ಯಾರು? ಅಮಾಯಕರು ಸತ್ತಿದ್ದಾರೆ.
ನಾವೆಷ್ಟು ಶಾಂತಿಯುತವಾಗಿ ಅವ್ರಿಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು, ಪಕ್ಕದ ದೇಶ ಅನ್ನೋ ಕಾರಣಕ್ಕೆ ಸಹಕಾರ ಕೊಟ್ಟರು ಕೂಡ ಪದೇ ಪದೇ ಕೆಣಕುತ್ತೆ ಈ ರೀತಿಯಾಗಿ. ಇದ್ರ ಬಗ್ಗೆ ಏನು ಅನ್ಸುತ್ತೆ ಒಬ್ಬ ಭಾರತೀಯ ಪ್ರಜೆಯಾಗಿ ನಿಮಗೆ?
ಸರ್, ಧೀಟಾಗಿ ಕೊಡಲೇಬೇಕಾಗುತ್ತೆ. ಯಾಕಂದರೆ ಇಷ್ಟು ದಿನ ಶಾಂತಿಯುತವಾಗಿ ಅಂತ ಇವಾಗ ಮಾಡ್ಕೊಂಡು ಬಂದಿದ್ದೀವಿ. ಇವಾಗೆಲ್ಲ ಪ್ರಪಂಚದಲ್ಲೇ ಭಾರತ ಅನ್ನೋದು ಒಂದು ಶಾಂತಿಯುತ ರಾಷ್ಟ್ರ ಅಂತ ಅನ್ಸ್ಕೊಂಡಿದ್ದೀವಿ. ಬಟ್ ಆ ಶಾಂತಿಯುತ ಅನ್ಸ್ಕೊಂಡ್ರು ಕೂಡ ಏನೇ ಎದುರಾಳಿಗಳು ದಾಳಿ ಮಾಡಿದಾಗ ನಾವು ಧೀಟಾಗಿ ಆನ್ಸರ್ ಕೊಟ್ಟರೆ ಸೊ ನಮ್ಮ ಭಾರತ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ.
ಯುದ್ಧ ಸಂದರ್ಭ ಬಂದ್ರೆ ಆಗ್ಲಿ ಅಂತೀರಾ, ಯುದ್ಧ ಬೇಡ ಅಂತೀರಾ?
ಸಂದರ್ಭ ಬಂದಾಗ ಆಗ್ಲೇಬೇಕು ಸರ್.
ಯುದ್ಧ ಆಗ್ಲೇಬೇಕು. ನಮ್ಮ ಹೆಸರು ಸರ್?
ವಿಜಯ್ ಕುಮಾರ್ ಅಂತ.
ವಿಜಯ್ ಕುಮಾರ್. ಫಸ್ಟ್ ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ಘಟನೆ ಆಗಿದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಈ ಘಟನೆ ಆಗಿದ್ರ ಬಗ್ಗೆ ಅಂದರೆ, ಪೇಪರ್ನಲ್ಲಿ ಏನು ನ್ಯೂಸ್ ಕೊಟ್ಟಿದ್ದಾರೆ ಅಂದರೆ, ಅವ್ರನ್ನ ಸಾಯಿಸಬೇಕಾದ್ರೆ ಅವರು ಜಾತಿ ಬಗ್ಗೆ ಕೇಳಿ, ಅವರು ಬಟ್ಟೆ ಬಿಚ್ಚಿ ಕೆಳಗಡೆ ನೋಡಿ ಅವ್ರು ಹಿಂದೂನ ಮುಸ್ಲಿಮ್ ಅಂತ ತಿಳ್ಕೊಂಡು ಅವರು ಹಿಂದೂ ಆಗಿರೋನ್ ಶೂಟ್ ಮಾಡಿದ್ದಾರೆ. ಅದರಿಂದ ನಾವು ಹೇಳೋದು ಇಷ್ಟೇ, ಮೋದಿ ಅವ್ರಿಗೆ ಇಮಿಡಿಯೇಟ್ಲಾಗಿ ಪಾಕಿಸ್ತಾನನ ಇಂಡಿಯಾಗೆ ಇದು ಮಾಡ್ಕೊಂಬಿಡಿ, ಪಾಕಿಸ್ತಾನನ ಇಂಡಿಯಾಗೆ ಸೇರಿಸ್ಕೊಂಬಿಡಿ.
ಬಟ್ ಅದಂಗ ಆಗಲ್ವಲ್ಲ, ವಿಭಜನೆ ಆಗಿದೆ ಧರ್ಮ ಆಧಾರದ ಮೇಲೆ. ಅವ್ರು ನಮ್ಮ ದೇಶದ, ಅದೇ ಅವ್ರು ನಮ್ಮ ಜೊತೆ ದೇಶದ ಸೇರಲ್ಲ ಅವರು.
ಇವರು ಈ ಥರ ಮಾಡ್ತಾ ಇರೋದ್ರಿಂದ ಇಂಡಿಯಾಗೆ ಪಾಕಿಸ್ತಾನ ಸೇರಿಸ್ಕೊಂಡ್ಬಿಡ್ಬೇಕು ಅಂತ ಅದೇ ಸೊಲ್ಯೂಷನ್ನು, ಬೇರೆ ಯಾವುದೂ ಆಗಲ್ಲ.
ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ದಯಾಶಂಕರ್ ಅಂತ.
ಸರ್?
ದಯಾಶಂಕರ್.
ಓಕೆ ಸರ್, ತಾವೇನು ಮಾಡೋದು?
ನಮ್ಮದು ಇಂಡಸ್ಟ್ರಿ ಇದೆ.
ಫಸ್ಟ್ ರಿಯಾಕ್ಷನ್ ಏನು ಈ ಘಟನೆಯ ಬಗ್ಗೆ?
ಪ್ರವಾಸಿಗರಾಗಲಿ ಸಿಟಿಸನ್ಸ್ ಆಗಲಿ ಯಾರನ್ನಾಗಲಿ ಅದು ಆಗಬಾರ್ದಾಗಿತ್ತು.
ಓಕೆ.
ಕಾಶ್ಮೀರ್ ಜನಕ್ಕೂ ಆಗಬಾರ್ದಾಗಿತ್ತು. ಆದರೆ ನಾವು ದೇಶದ ಜನರಾಗಿ ನಾವು ಅದಕ್ಕೆ ಸಪೋರ್ಟ್ ಮಾಡೋದು ಸರಿಯಲ್ಲ.
ಸರಿಯಲ್ಲ.
ಸರಿಯಲ್ಲ. ಇದಕ್ಕೆ ಪ್ರತಿಕ್ರಿಯೆ ನಾವು ನೀಡಲೇಬೇಕು.
ಓಕೆ.
100% ನೀಡಲೇಬೇಕು. ದೇಶ ಜನರು ಎಷ್ಟು ಪ್ರಜೆಗಳು ಯಾರಿದಾರೋ ಎಲ್ಲರೂ ಅದಕ್ಕೆ ನಾವು ಸಪೋರ್ಟ್ ಮಾಡಲೇಬೇಕು. ನಮ್ಮ ಎಕಾನಮಿ ಅನ್ನೋದು ಇನ್ನೂ ಒಂದು 3 ವರ್ಷ ಹಿಂದೆ ಆದರೂ ಚಿಂತೆ ಇಲ್ಲ.
ಬಟ್ ಉತ್ತರ ಕೊಡಬೇಕು.
ಇವಾಗ ಉತ್ತರ ಕೊಡಬೇಕು. ಮೋದಿಯವರು ತಗೊಂತ ಇರೋ ಆ್ಯಕ್ಷನ್ಗೆ ಇನ್ನೂ ಜಾಸ್ತಿನೇ ತಗೋಬೇಕು ಅನಿಸುತ್ತೆ ನನಗೆ.
ಓಕೆ, ಈಗ ತಗೊಂಡ್ರೆ ಸರಿ ಇದೆ, ಮುಂದೆ ಇನ್ನೂ ತಗೋಬೇಕು.
ತಗೊಂಡಿರೋದು ಸರಿಗಿದೆ, ಮುಂದೆ ಇನ್ನೂ ತಗೋಬೇಕು.
ಹಾಂ,
ಪಾಕಿಸ್ತಾನಕ್ಕೂ ಬುದ್ಧಿ ಕಲಿಸ್ಬೇಕು, ನಮ್ಮಲ್ಲಿರೋ ಪಾಕಿಸ್ತಾನಿ ಸಪೋರ್ಟರ್ಸ್ಗೂ ನಾವು ಬುದ್ಧಿ ಕಲಿಸ್ಬೇಕು.
ಹಾಂ, ಹೌದು.
ಯಾಕಂದ್ರೆ ಅವ್ರು ಹಿಂದೆ ಇದ್ದಾರೆ, ಮುಂದೆ ಇಲ್ಲ. ಅವರು ಯಾರು ಅಂತಾನೂ ಗೊತ್ತಿಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಿಮ್ಮ ಪಕ್ಕದಲ್ಲೇ ಇರ್ತಾರೆ.
ಇವಾಗ ನಮ್ಮ ಪಕ್ಕದಲ್ಲೇ ಇರ್ತಾನೆ, ಅವನು ಯಾರು ಅಂತನೂ ನಮಗೆ ಗೊತ್ತಿಲ್ಲ, ಆದರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ.
ಹಾಂ, ವೆರಿ ಗುಡ್.
ಅಂಥವ್ರನ್ನ ಹೊಡಿಬೇಕು.
ಹಾಂ, ವೆರಿ.
ಎಲ್ಲರೂ ಕೆಟ್ಟವ್ರು ಅಂತಲ್ಲ, ಒಳ್ಳೆಯವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ.
ಹಾಂ, ಅದೇ ನಿಜ. ಇಲ್ಲಿ ಧರ್ಮದ ಪ್ರಶ್ನೆ ಬರ್ತಿಲ್ಲ.
ಧರ್ಮದ ಪ್ರಶ್ನೆನೇ ಬರ್ತಾ ಇಲ್ಲಲ್ಲ.
ದೇಶದೊಳಗೆ ಇದ್ಕೊಂಡು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋರು ಯಾರೇ ಆಗಿರಲಿ.
ದೇಶದ ಒಳಗಡೆ ಇದ್ಕೊಂಡು ನಮಗೆ ನ್ಯಾಷನಲ್ ಥ್ರೆಟ್ ಅಂತ ಹೇಳಿದ್ರೆ ಅದಕ್ಕೆ ನಾವು ಜವಾಬ್ ಕೊಡಲೇಬೇಕು.
ಹಾಂ, ಒಳಗಿರೋದು.
It may be war or surgical strike ಥರ ಇನ್ನೇನು ಹೊಡಿತಾರೋ ಗೊತ್ತಿಲ್ಲ.
okay,
ಇವಾಗ ನೀರು ನಿಲ್ಲಿಸ್ತೀನಿ ಅಂತ ಇರೋದು ಕರೆಕ್ಟೇ. ಅದು
ಈ ಯುದ್ಧ ಪಾಕಿಸ್ತಾನದ ವಿರುದ್ಧ ಬೇಕಾ ಬೇಡವಾ? ಒಂದೇ ಒಂದು ವರ್ಡಲ್ಲಿ ನೀವು ಹೇಳೋದಾದ್ರೆ.
ನೆಸೆಸಿಟಿ ಇದ್ರೆ ಬೇಕೇ ಬೇಕು.
ಬೇಕೇ ಬೇಕು. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಶಂಕರ್ ಅಂತ.
ಶಂಕರ್. ಓಕೆ ಸರ್, ಏನು ಮಾಡ್ತೀರಿ?
ನಾವು ಎಲೆಕ್ಟ್ರಿಕಲ್ ವರ್ಕು
ಎಲೆಕ್ಟ್ರಿಕಲ್ ವರ್ಕ್. ಮೊನ್ನೆ ಒಂದು ಘಟನೆ ಆಗುತ್ತೆ 6 ದಿನದ ಹಿಂದೆ, ಪಹಲ್ಗಾಮ್ನಲ್ಲಿ ಅಮಾಯಕ ಪ್ರವಾಸಿಗರನ್ನ ಹತ್ಯೆ ಮಾಡ್ತಾರೆ ಉಗ್ರಗಾಮಿಗಳು. ನೀವೊಬ್ಬ ಸಿಟಿಸನ್ ಆಗಿ ಫಸ್ಟ್ ನಿಮ್ಮ ಮನಸ್ಸಿಗೆ ಬಂದಂತಹ ಯೋಚನೆ ಏನು?
ಸರ್. ನಮ್ಮ ಸೆಕ್ಯೂರಿಟಿ ಪ್ರಾಬ್ಲಮ್ ಅನಿಸುತ್ತೆ ಸರ್. ಅವ್ರು ಹೆಂಗೆ ಬಂದರು ಒಳಗಡೆಗೆ? ಪ್ರಾಬ್ಲಮ್ ಯಾರ್ದು?
ಓಕೆ.
ಯಾರ್ದು ಪ್ರಾಬ್ಲಮ್?
ಅಲ್ಲ, ಅವ್ರ ಬಾರ್ಡ್ರಿಂದ ಬಂದೇ ಇಲ್ಲ ಒಳಗಡೆ. ಅಲ್ಲ, ಅವ್ರ ಬಾರ್ಡ್ರಿಂದ ಒಳಗೆ ಬಂದಿಲ್ಲ.
ಅದೇ ಅದು ಯಾರ್ದು ಪ್ರಾಬ್ಲಮ್? ಯಾರ್ದು ಪ್ರಾಬ್ಲಮ್?
ಹ್ಮ್ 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 ಬಾರ್ಡ್ರಿಂದ ಬರೋದು ಬೇರೆ, ಒಳಗಡೆ ಇರ್ತಕ್ಕಂಥವ್ರು ಸಪೋರ್ಟ್ ಮಾಡ್ತಾರೆ, ಕಾಶ್ಮೀರದಲ್ಲಿರೋ ಲೋಕಲೈಟ್ಸೇ ಮಾಡ್ತಾರೆ.
ಯಾರ್ದು ಕಂಡುಹಿಡಿಬೇಕಾದ್ರೆ ನಮ್ಮೂರು ಸೆಕ್ಯೂರಿಟಿ ಇದಾರೆ ತಾನು, ಹೆಂಗೆ ಬಂದರು ಒಳಗಡೆಗೆ?
ಅದ್ರಲ್ಲಿ ಯಾರು ಟೆರರಿಸ್ಟ್ಗಳು ಅಂತ ಹೆಂಗೆ ಹಿಡಿತಾರೆ? ನಿಮ್ಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಅದ್ರ ಬಗ್ಗೆ ಏನಿದೆ ಸರ್, ಪಬ್ಲಿಕ್ ಸಪೋರ್ಟ್ ಮಾಡಬೇಕು.
That's what.
ಎಲ್ಲರಿಗೂ ಪಬ್ಲಿಕ್ ಸಪೋರ್ಟ್ ಇದ್ರೇನೆ ಎಲ್ಲಾನು ಒಂದಾಗತ್ತೆ.
That's what. That's
ಏನು ಪಬ್ಲಿಕ್ ಸಪೋರ್ಟ್ ಇಲ್ಲ ಅಂದರೆ ಯಾರು ಏನು ಮಾಡೋಕ್ಕಾಗಲ್ಲ.
ಹಾಂ.
ಪಬ್ಲಿಕ್ ಹೇಗೆ ತಿಳ್ಕೊಬೇಕಾಗಿರೋದು ಏನು ಅಂತಂದರೆ, ಒಬ್ಬ ಹೊಸಬ ಬಂದಿದ್ದಾನೆ ಅಂದರೆ ಅದಕ್ಕೆ ಇನ್ಫಾರ್ಮೇಷನ್ ಯಾರಿಗಾದ್ರೂ ಕೊಡಬೇಕು
ಹ್ಞೂ ಹ್ಞೂ ಈಗ ಮೋದಿ ಅವರು ತಗೊಂಡ ನಿರ್ಧಾರದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಇದಾದ ನಂತರ ಕೆಲವು ನಿರ್ಧಾರಗಳನ್ನು ತಗೊಂಡಿದ್ದಾರೆ.
ಸರ್. ಎಲ್ಲಕ್ಕೂ ಯುದ್ಧ ಒಂದೇ ಪರಿಹಾರ ಅಲ್ಲ, ಎರಡು ಕಡೆನೂ
ಅಲ್ಲ, ಯುದ್ಧ ಅಂತ ಅವ್ರು ಇನ್ನೂ ಘೋಷಣೆ ಮಾಡಿಲ್ಲ. ಆ ಒಪ್ಪಂದದ ಬಗ್ಗೆ ನಿಮ್ಗೆ ಏನು?
ಒಪ್ಪಂದದ ಬಗ್ಗೆ 60 ವರ್ಷದ ಕೆಳಗಡೆ ನಡೆದಿರೋದು ನಮಗೆ ಗೊತ್ತಿಲ್ಲ, ಏನು ಒಪ್ಪಂದ ಆಗಿದೆ ಅಂತ.
ನಿಲ್ಸಿರೋದು ಒಳ್ಳೇದಂತೀರಾ, ಸರಿ ತಪ್ಪು ಅಂತೀರಾ? ಪಾಕಿಸ್ತಾನಕ್ಕೆ ಈ ರೀತಿ ಬುದ್ಧಿ ಕಲಿಸ್ಬೇಕಾಗಿತ್ತು ಅಂತೀರಾ, ಇಲ್ಲ ಅಂತೀರಾ?
ಸರ್, ಕಳಿಸ್ಬೇಕು, ಬೇರೆ ಥರ ಎಲ್ಲ ಕಳಿಸ್ಬೋದು.
ಇನ್ನು ಯಾವ ತರ ನೀವ್ ಹೇಳಿ, ನೀವು ಸಿಟಿಸನ್ ಆಗಿ ಈಗ ಇದನ್ನ ಸರ್ಕಾರ ಮಾಡಿದೆ, ಬೇರೆ ತರ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ಯಾವ ತರ ಕಲಿಸ್ಬೇಕು
ಅಂತಂದ್ರೆ ಅದೇ ಅವ್ರದ್ದು ಏನಿದೆ ಎಲ್ಲ ಕಟ್ ಆಫ್ ಮಾಡಿ ಹಿಂಗ್ ಮಾಡಿದಾರಲ್ಲ, ಅದೇ ಬೆಟರ್. ಏನ್ ಹೇಳಿ, ಬರೋದು ಹೋಗೋದು ಕಟ್ ಮಾಡಿದ್ರೆ ಅಲ್ಲಿಂದ ಬರೋದು, ಮೆಸೇಜ್ ಹೋಗೋದು, ಇವೆಲ್ಲ ಬಂದಾಗುತ್ತೆ.
ಸೊ ಈಗ ಮೋದಿ ಅವ್ರು ಮಾಡಿರೋದು ಸರಿ ಅಂತೀರಾ?
100%.
ಯುದ್ಧ ಬೇಕಾ ಬೇಡ
ಸರ್? ಎಲ್ಲರಿಗೂ ಒಳ್ಳೇದಾಗ್ಬೇಕು.
ನಿಮ್ಮ ಹೆಸರು?
ಇಲ್ಲ, ನಮ್ಮ ಹೆಸರು ವೆಂಕಟೇಶ್ ಅಂದ್ಬಿಟ್ಟು.
ಓಕೆ, ಹೇಳಿ.
ಓಕೆ, ನಮ್ಮಲ್ಲಿ ರಾಜಕಾರಣಗಳು ಒಗ್ಗಟ್ಟಿಲ್ಲ ಕರೆಕ್ಟಾಗಿ, ಸಪೋರ್ಟಿಂಗ್ ಯಾರು ಇಲ್ಲ ಕರೆಕ್ಟಾಗಿ. ಅವ್ರಿಗೆಲ್ಲ ಏನೇನು ಸಪೋರ್ಟ್ ಮಾಡ್ತಾವ್ರೆ ಕರೆಕ್ಟಾ? ನಮ್ಮ ಸೈನಿಕರೊಳಗೆ ಏನೇನು ಸಪೋರ್ಟ್ ಮಾಡ್ತಾವ್ರೆ ಹೇಳಿ ಹೋಗಿ. ಸಪೋರ್ಟ್ ಮಾಡಿ ಕರೆಕ್ಟಾಗಿ ಮಾಡಿದ್ರೆ ಈ ಪರಿಸ್ಥಿತಿ ಯಾರಿಗೆ ಬರ್ತಿತ್ತು ಅಲ್ವಾ?
ಏನ್ ಯಾವ ತರ ಮಾಡ್ಬೇಕಾಗಿತ್ತು ಅಂತ ನಿಮ್ಗೆ?
ಮಾಡ್ಬೇಕು, ಸೈನಿಕರುಗಳ ಕ್ಲೀನಾಗಿ ನೋಡ್ಕೊಬೇಕು. ಹಂಗಾಗತ್ತ, ಹಂಗ ಘಟನೆಗಳು ಆಗ
ಸೈನಿಕರ ಸಮಸ್ಯೆ ಇಲ್ಲ, ಅವ್ರು ಬಾರ್ಡರ್ ಇಂದ ಬಂದವರಲ್ಲ, ಬಾರ್ಡರ್ ಇಂದ ಬಂದವರಲ್ಲ, ಒಳಗಿರೋರು.
ಒಳಗಿರೋರ್ಗೆ ಅವ್ರಿಗೆ ನಾನು ಹೇಳ್ತಾ ಇರೋದು ಅಲ್ವಾ? ನಮ್ಮಲ್ಲಿ ರಾಜಕಾರಣಗಳೆಲ್ಲ ಕರೆಕ್ಟಾಗಿ ಇದ್ಬಿಟ್ರೆ ಎಲ್ಲ ಸಮಸ್ಯೆ ಯಾವ್ದು ಬರಲ್ಲ.
ಈಗ ಆಗೋಗಿದೆ, ಈಗ ಘಟನೆ ಆಗೋಗಿದೆ.
ಬಟ್ ಅವ್ರಿಗೆ
what next ಅಂತ, ಈಗ ಮುಂದೆ ಏನು ಅನ್ನೋ
ನೆಕ್ಸ್ಟ್ ಹಂಗ ಆಗ್ಬಾರ್ದು, ಆ ರೀತಿ ಮೇಂಟೈನ್ ಮಾಡ್ಬೇಕು.
ಈಗ ಮೋದಿ ಅವರು ತಗೊಂಡ್ರೆ ನಿರ್ಧಾರಗಳು ಸರಿ ಇದೆ ಅನ್ಸುತ್ತಾ? ಈಗ ಮುಂದೆ ಅದಾಗಬಾರ್ದು ಅಂತಾನೆ ಕೆಲವೊಂದು ಮಾಡ್ತಿದ್ದಾರೆ. ಪಾಕಿಸ್ತಾನಕ್ಕೆ ಏನೇನ್ ಕೊಡ್ಬೇಕು ಎಲ್ಲ ಕಟ್ ಆಫ್ ಮಾಡ್ತಾರೆ.
ಅವ್ರಿಗೆ ಏನು ಮಾಡ್ಲೇಬಾರ್ದು, ಒಂದ್ ತೋಟ ನೀರ್ನು ಕೊಡಬಾರ್ದು, ಒಂದ್ ಹನಿನೂ ಕೊಡಬಾರ್ದು. ಅವಾಗ ಎಲ್ಲ ಸಿಸ್ಟಮ್ ಕರೆಕ್ಟಾಗಿ ಬರ್ತದೆ. ನಾವು ಕೊಡೋದಕ್ಕೆ ತಾನೇ ಅವ್ರಿಗೆ ಎಲ್ಲ ಗಾಂಚಲಿಗಳು ನಡೀತಾ ಇರೋದು.
ಯುದ್ಧ ಬೇಕಾ ಬೇಡವಾ? ಒಂದೇ ವರ್ಡಲ್ಲಿ.
ಯುದ್ಧ ಬೇಕೇ ಬೇಕು ರೀ, ಬೇಕೇ ಬೇಕು. ಇಲ್ಲೆಲ್ಲ ನಡೀತದೆ, ಇಲ್ಲಿ ರೌಡಿ ಜಾಮು ಆ ಜಾಮ್ ಈ ಜಾಮ್ ಎಲ್ಲ ನಡೀತದೆ. ಹೋಗಿ ಅವ್ರ ಮೇಲೆ ಮಾಡ್ಲಿ ಬಿಡ್ರಿ. ಹ್ಞೂನ್ರಿ, ಅವ್ರ ಮೇಲೆ ಮಾಡ್ಲಿ. ನಮ್ ಈಗ ಇಲ್ಲೆಲ್ಲ ಎಗರಾಡ್ತಾರಲ್ರಿ, ಅವ್ರ ಮೇಲೆ ಎಗರಾಡ್ಬೇಕು. ತಾಕತ್ತಿದ್ದವನು ಕರೆಕ್ಟ್ ಆಗಿ ನರ ಇದ್ದವನು ಅಲ್ಲಿ ಮಾಡ್ಬೇಕು. ಇಲ್ಲಿ ನಮ್ಮಲ್ಲಿ ಮಾಡ್ತಾರೆ. ಬರೀ ಇಲ್ಲಿ ತೋರ್ಸೋದಲ್ಲ, ಅಲ್ಲಿ ತೋರ್ಸ್ಬೇಕು. ಮೇನ್
ಪೊಲಿಟಿಷಿಯನ್ಸ್ ಅಲ್ಲಿ ಒಂದ್ಸಲ ಬಂಕರ್ ಅಲ್ಲಿ ಕೂರಿಸ್ಬೇಕು. ಸೈನಿಕ
ಮೇನ್ ಇವ್ರನ್ನೇ ಕರ್ಕೊಂಡು ಹೋಗ್ಬೇಕು. ಎಲ್ಲ ದುಡ್ಡುಗಳು ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ರೆ ಈಗ ನಮ್ಮ ಆಟ ಪರಿಸ್ಥಿತಿಗಳು ಹೆಂಗ್ ಬಂದ ಗೊತ್ತಾ? ಬನ್ನಿ ನಾನು ಆಟ ತೋರಿಸ್ತೀನಿ. 7 ತಿಂಗಳು ಕಟ್ಟಬೇಕು ಎಲ್ಲ ರಾಪಿಡು ಆ ಬಿ ಅದೆಲ್ಲ ಮಾಡ್ಕೊಂಡು ಬಡ್ಜೆಸ್ ಇಲ್ದಾನೆ ಎಲ್ಲಿ ಕಟ್ಟೋಣ ನಾವು?
ನಮ್ಮ ಹೆಸರು ಆನಂದ್ ಸರ್.
ಆನಂದ್.
ಆನಂದ್.
ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿದ್ದೀರಾ ಸರ್?
ಸರ್, ನಾವು ಈಗ 5 ವರ್ಷದಿಂದ ಆಟೋ ಓಡಿಸ್ತೀವಿ.
5 ವರ್ಷದಿಂದ.
ಮೊದಲು ನಾನು ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದೆ ಸರ್.
ಹೌದಾ? ಯಾಕೆ ಅದನ್ನ ಬಿಟ್ಟು ಈ ಕೆಲಸಕ್ಕೆ ಬಂದ್ರಿ?
ಸರ್, ಅದು ಕಂಪ್ನಿ ಚೇಂಜ್ ಆಗ್ಬಿಡ್ತು, ಬೇರೆ ಕಡೆ ಶಿಫ್ಟ್ ಆಯಿತು. ಆ ಕೆಲಸ ಇಲ್ಲೆಲ್ಲೂ ಸಿಕ್ಕಲಿಲ್ಲ, ದೂರ ಹೋಗ್ಬೇಕು. ಮನೆಯಲ್ಲಿ ಬೆಳಿಗ್ಗೆ ಎದ್ದು ಟಿಫನ್ ಮಾಡ್ಕೊಡೋಕೆ ಅವಕ್ಕೆಲ್ಲ ಇದು ಲೇಟ್ ಆಗ್ತಿತ್ತು. ಆ ಡ್ಯೂಟಿ ಹೋಗೋಕ್ಕಾಗಲಿಲ್ಲ, ಇದೇ ಓನ್ ಡ್ಯೂಟಿ ಮಾಡೋಣ ಅಂದ್ಬಿಟ್ಟು ಸ್ವಂತ ತಗೊಂಡು ಮಾಡ್ತಾ ಇದ್ವಿ.
ಈ ಕೆಲಸದಲ್ಲಿ ತೃಪ್ತಿ ಇದೆಯಾ?
ನೆಮ್ಮದಿ ಇದೆ, ಬಟ್ ಈಗ ಸ್ವಲ್ಪ ಬಿಸ್ನೆಸ್ ಡಲ್ ಆಗಿದೆ.
Pahalgam ದಾಳಿ ಬಗ್ಗೆ ನಿಮ್ಗೆ ಅನಿಸುತ್ತೆ? ಉಗ್ರರು ಈ ಹತ್ಯೆ ಮಾಡಿದ್ರಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನು?
ಸರ್, ಈಗ ಮಾಡಿರೋದೆಲ್ಲ ಅವರು ತಪ್ಪು. ಇವಾಗ ಏನು ಇದನ್ನೆಲ್ಲ ಮಾಡಬೇಕು ಅಂತ ಏನು ಅವರು ಇದಾಗಿರಲಿಲ್ಲ, ಏನೋ ಈಗ ನಡೆದ್ಬಿಟ್ಟಿದೆ. ನಡೆದದನ್ನ ಇವರು ಕಂಟ್ರೋಲ್ ಮಾಡಿ ಇದು ಸಮಾಧಾನ ಮಾಡಿ ಇದು ಸ್ಟಾಪ್ ಮಾಡಿದ್ರೆ ಒಳ್ಳೇದು. ಮತ್ತೆ ಇದು ಮುಂದೂಡ್ಕೊಯ್ತಾ ಇದ್ರೆ ಎಲ್ಲರಿಗೂ ಸಮಸ್ಯೆ ಜಾಸ್ತಿ ಆಗುತ್ತೆ.
ಏನ್ ಮಾಡ್ಬೇಕು ಅನ್ಸುತ್ತೆ ಪಾಕಿಸ್ತಾನಕ್ಕೆ?
ಸರ್, ಅಂಥವ್ರ ಬಗ್ಗೆ ನಾವು ಅವರು ಕ್ರಮ ತಗೋಬೇಕು. ಈಗ ನಮ್ಮವ್ರನ್ನ ಈಗ ಇದು ಮಾಡಿದ್ಮೇಲೆ ನಾವು ಅವ್ರ ಮೇಲೆ ದಾಳಿ ಮಾಡಲೇಬೇಕು.
ಯುದ್ಧ ಬೇಕಾ ಬೇಡವಾ?
ಬೇಕು ಸರ್, ಮಾಡಲೇಬೇಕು.
ನಮಸ್ಕಾರ, ನಾನು ನಿಮ್ಮ ಸುಕೃತ ವಾಗ್ಲೆ. Daily ಮಾಧ್ಯಮ ಇವರ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಅಥವಾ ಯಾವುದೇ ನ್ಯೂಸ್ ನಿಮಗೆ ಲೇಟೆಸ್ಟ್ ಆಗಬೇಕಂದ್ರೆ ಇವ್ರನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಫೇಸ್ಬುಕ್ಕಲ್ಲೂ ಇದ್ದಾರೆ. So all the best.